ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದೊಂದು I ten ಒಂದು ಕಳಿಸ್ಕೊಡಿದ್ರೆ, ಬ್ಲ್ಯಾಕ್ ಕಲರ್ದು.
ಹ್ಮ್.
ಒನ್ ಡೇ.
ಹ್ಮ್.
ಎಷ್ಟು ಮಾಡಲ್ ಇದು ಗಾಡಿ?
ಎಲಿಫೆಂಟ್ ಗಿರೋದು, ಎರಡ್ ಸಾವಿರದ ಹನ್ನೆರಡು ಮಾಡ್ಲು.
ಹಾಂ ಹಾಂ
Owner
Hyundai i ten Magna.
Fourth owner ಆಗಿದೆ ಅಲ್ವೇ? ಫೋರ್ತ್ ಓನರ್ ಆಗಿದೆ.
ನಾಲ್ಕು ಓನರ್ ಆಗಿದ್ದಾರೆ ಅಂತ ಕಳ್ಸ್ಕೊಟ್ಟಿದ್ದೀರಾ?
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿದು? ಹಲೋ.
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದಾವೆ, ಎಫ್ ಸಿ Insurance ಎಲ್ಲ ರನ್ನಿಂಗ್ ಇದೆ, ಹಾ.
ಎಲ್ಲ running. ಯಾವುದು I ten ಇದು? ಮ್ಯಾಗ್ನ ಯಾವುದು?
Magna, Magna. A C, Power steering, four door power window, central.
I ten Magna. Mysuru ಗಾಡಿ, ಜೀರೋ ನೈನಾ?
ಹಾ, ಮೈಸೂರು ಜೀರೋ ನೈನ್.
Zero nine. ಗಾಡಿ ಕಂಡೀಷನ್ ಚೆನ್ನಾಗಿದೆ ಬೈ ಗಾಡಿದು?
ಹ್ಞೂ, ಚೆನ್ನಾಗತ್ತೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಹಾ.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಇದು?
A C, power steering, four door power window, central locking.
ಹಾಂ ಹ್ಞೂ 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 ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗೈತೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ, ಚೆನ್ನಾಗಿದೆ?
ಏನ್ ಏನಿಲ್ಲ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಒರಿಜಿನಲ್ ಪೇಂಟ್ ಎಲ್ಲ ಇದೆಯಾ?
ಹ್ಮ್.
ಓನರ್ ನಾವು ಮಾತ್ರ ನಾಲ್ಕಾಗಿದ್ದಾರೆ.
ಹಾ.
ಓನರ್ ನಾಲ್ಕಾಗಿದ್ದಾರಾ?
ಹಾ.
ಓಕೆ ಓಕೆ ಲೊಕೇಶನ್ ಇರ್ಬೇಕು ಮೈಸೂರು ಇದು?
ಇದು ನಾರಾಯಣ್ ಹೃದಯಾಲಯ ಹಾಸ್ಪಿಟಲ್ ಹತ್ರ ಐತೆ, ಮೈಸೂರು Ring road.
ಮೈಸೂರು.
ಹ್ಮ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಹಾ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೈಟ್ ಇದ್ರಿಗೆ ಎರಡು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ ಹೇಳ್ತಿದೀವಿ.
ಹಾಂ.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದ್ರೆ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫೈನಲ್.
ಹ್ಞೂ ಎರಡು ಮೂವತ್ತು?
ಫೈನಲ್, ಡೆಡ್ ಫೈನಲ್ ಅದು, ಲಾಸ್ಟ್ ಬಟ್ not least ಅಂತ.
ಹ್ಞೂ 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 ಎರಡು ಮೂವತ್ತು ಮಾಡ್ಕೊಡ್ತೀರಾ ಫೈನಲು?
ಹ್ಮ್.
ಹ್ಞೂ ಒಂದು ಹದಿನೈದು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.